ಯೂಟ್ಯೂಬ್ ಆಗ್ತದ್ಯಾ?
ಕ್ಯಾಮ್ರಾ ಮುಂದೆ ಬರೋಕ್ಕೆ ತುಂಬ ಹೆದರ್ಕೊಂತಾನೆ.
ಹಾ, ಯೂಟ್ಯೂಬ್. ಅಯ್ಯೋ ಬೇಡ, ಡಿಲೀಟ್ ಮಾಡುವ.
ಅದೇ ರೀತಿ ಅದು ನೀರು ಕುಡಿಯೋದು.
ಅಂದ್ಬಿಟ್ರೆ ಡೈಲಿ ಇನ್ನ ಕೋಳಿಗಳಿಗೆ ಹಾರ್ಟ್ ಅಟ್ಯಾಕ್ ಜಾಸ್ತಿನೇ ಆಗ್ಬಿಡತ್ತೆ ಅನ್ಸತ್ತೆ.
ಫ್ರೆಂಡ್ಸ್ ನೋಡಿ, ನಮ್ಮ ಅಪ್ಪ ಏನು ಮಾಡಲ್ಲ, ಊಟ ಮಾಡೋದು, ಚೇರ್ ಮೇಲೆ ಬಂದು ಕುತ್ಕೊಳ್ಳೋದು.
ಮಾಯಾವಿ ಮಿನುಗು ನೀ.
Hello hi friends, welcome to my YouTube channel. Actually ಇದು ನಂದು ಫಸ್ಟ್ ಲಾಗು. ನಾನು ಇವತ್ತು ನಿಮಗೆ ಕೋಳಿ ಫಾರ್ಮ್ನ ತೋರ್ಸೋಕ್ಕೆ ಅಂತ ನಮ್ಮ ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಫಾಲೋ ಮೀ. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ ನೋಡಿ. ಕೋಳಿ ನಾವು ಅವತ್ತು ಬಂದಾಗ ಎಷ್ಟಿತ್ತು ಗೊತ್ತಾ? ತುಂಬ ಕಡಿಮೆ ಇತ್ತು. ಇವಾಗ ಫುಲ್ ಎಕ್ಸ್ಟೆಂಡ್ ಮಾಡಿಬಿಟ್ಟಿದ್ದಾರೆ. ಕೋಳಿಗಳು ಯಾವುದು ಊಟನೇ ತಿಂತಾ ಇಲ್ಲ. ತುಂಬ ನಿಮಗೆ ಇಲ್ಲಿ ನೋಡಿ, ಇದರಲ್ಲೇ ಅವುಗಳು ಕೋಳಿಗಳು ಊಟ ತಿನ್ನೋದು. ಇಲ್ಲಿಂದ ತಿಂತವೆ, ಮತ್ತು ಇಲ್ಲಿ ನೀರು ಕುಡಿಯೋದು, ಇಲ್ಲಿ ಬಂದು ನೀರು ಕುಡಿತವೆ. ಆ್ಯಕ್ಚುಲಿ ಇವಾಗ ಯಾವುದು ಅಲ್ಲಿ ತಿಂತಾ ಇದ್ದಾವೆ ನೋಡಿ, ಅಲ್ಲಿ ನೀರು ಕುಡಿತಾ ಇದ್ದಾವೆ ನೋಡಿ, ಅಲ್ಲಿ ನೀರು ಕುಡಿತಾ ಇದ್ದಾವೆ.
ಹ್ಮ್ ಹ್ಮ್
ನಿಮಗೆ ಮನುಷ್ಯರಿಗೆ ಹಾರ್ಟ್ ಅಟ್ಯಾಕ್ ಆಗತ್ತೆ ಅಂತ ಗೊತ್ತು, ಕೋಳಿಗಳಿಗೂ ಹಾರ್ಟ್ ಅಟ್ಯಾಕ್ ಆಗತ್ತೆ ಅಂತ ಗೊತ್ತಾ ನಿಮಗೆ? I show you. ಅದೇ ಅದಕ್ಕೆ ಹಾರ್ಟ್ ಅಟ್ಯಾಕ್ ಆಗಿಲ್ಲ, ಇದು ಹಾರ್ಟ್ ಅಟ್ಯಾಕ್ ಆಗಿರೋದು. ಇಲ್ಲಿ ನೋಡಿ ಎಷ್ಟೊಂದು ಕೋಳಿ, ಟೂ ಕೋಳಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ನೋಡಿ. ಹಾ ಹೌದು, ಒಂದೇ ನೆಕ್ಕಿರೋದು. ಹ್ಮ್ ಇರು ನೋಡಿ, ಅಲ್ಲಿ ನೋಡಿ ಕೋಳಿಗಳು ಅಲ್ಲಿ ಊಟ ತಿಂತಾ ಇದೆ. ನಾನು ಈ ಒಂದು ತಿಂಗಳು ಹಿಂದೆ ಬಂದಿದ್ದೆ, ತುಂಬ ಪುಟ್ಟ ಕೋಳಿ ಇತ್ತು. ಈಗ ಆಲ್ರೆಡಿ ನೋಡಿ ಎಷ್ಟು ಬಿಗ್ ಆಗ್ಬಿಟ್ಟಿದೆ. ಫಸ್ಟು ಅಲ್ಲಿವರೆಗಿತ್ತು, ಎಲ್ಲಿ ಅಂತ ತೋರಿಸ್ತೀನಿ ಇಲ್ಲಿ ಇದ್ದಿದ್ದು. ಇವಾಗ ಎಕ್ಸ್ಟೆಂಡ್ ಮಾಡಿದ್ದಾರೆ. ಹಂಗೆ ಎಕ್ಸ್ಟೆಂಡ್ ಎಕ್ಸ್ಟೆಂಡ್ ಮಾಡಿಕೊಂಡು ಒಂದೂವರೆ ತಿಂಗಳಲ್ಲಿ ಫುಲ್ ಎಲ್ಲ ಕವರ್ ಮಾಡಿಬಿಡ್ತಾರೆ. ಕೋಳಿಗಳಿಗೆ ಸೆಕೆ ಆಗ್ಬಾರ್ದು ಅಂತ ನೋಡಿ ಫ್ಯಾನ್ ಇದೆ, ಮತ್ತು ಲೈಟು ಹಾಕ್ಸಿದ್ದಾರೆ. ಈ ಕೋಳಿಗಳಿಗೆ ಚಳಿ ಅಂದರೆ ಆಗಲ್ಲ. ಸೊ ಇಲ್ಲೆಲ್ಲ ಸೌದೆ ಹಾಕಿ ನೈಟೆಲ್ಲ ಬಿಸಿ ಮಾ ಏನಾಗುತ್ತೆ, ಚಳಿ ಆಗಬಾರ್ದು ಅಂತ ಸೌದೆ ಎಲ್ಲ ಹಾಕಿ ಕೆಂಡ ಹಾಕಿರ್ತಾರೆ. ಮತ್ತು ಟಾರ್ಪಲ್ ಎಲ್ಲ ತೆಗೆದ್ಬಿಡ್ತಾರೆ, ಯಾಕಂದರೆ ಫ್ರೆಶ್ ಏರ್ಬೇಕಲ್ವಾ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ, ಊರಿಂದ ಒಂದೂವರೆ ಕಿಲೋಮೀಟ್ರು ಆಚೆ ಇರಬೇಕು, ಇಲ್ಲಾಂದರೆ ಗೌರ್ಮೆಂಟು ಅಪ್ರೂವಲ್ ಕೊಡಲ್ಲ. ಸೊ ನೀವು ನೆಕ್ಸ್ಟ್ ಏನಾದರೂ ಕೋಳಿ ಫಾರ್ಮ್ನ ಸ್ಟಾರ್ಟ್ ಮಾಡಬೇಕು ಅನ್ನೋ ಐಡಿಯಾ ಏನಾದರೂ ಇದ್ದರೆ ದಯವಿಟ್ಟು ಊರಿಂದ ಒಂದೂವರೆ ಕಿಲೋಮೀಟ್ರ್ ದೂರದಲ್ಲಿ ಮಾಡಬೇಕು. ಇದು ಇದನ್ನು ಮಾಡೋಕ್ಕೆ ನೋಡಿ, ಅದೇ ರೀತಿ ಅದು ನೀರ್ ಕುಡಿಯೋದು. ಅದಕ್ಕೆ ಯಾರು ಕೂಡ ಹೇಳ್ಕೊಡಲ್ಲ, ನಾವ್ ಹೇಳ್ಕೊಡ್ತೀವ ಪಾಪುಗಳಿಗೆ, ನಾವು ಹುಟ್ಟಿದ ಮಗುಗಳಿಗೆ ಹಿಂಗ್ ನೀರ್ ಕುಡಿ, ಗ್ಲಾಸ್ ಕುಡಿ, ಕುಡಿ ಕುಡಿ ಅಂತ. ಅದಕ್ಕೆ ಎಷ್ಟು ಗ್ಲಾಸ್ಗಳಾಗ್ತಾವೋ, ಎಷ್ಟು ವಾಟರ್ ಬಾಟ್ಲ್ಗಳಾಗ್ತಾವೋ. ಬಟ್ ಸಿ ನೋಡಿ, ಅದಕ್ಕೆ ಯಾರು ಹೇಳ್ಕೊಡಲ್ಲ, ಅದೇ ಕಲ್ತ್ಕೊಂಡಿರೋದು. ಅಲ್ಲಿ ನೀರ್ ಬರುತ್ತೆ, ಹಂಗ್ ಕುಡಿಬೇಕು ಅಂತ ಅದೇ ಕಲ್ತ್ಕೊಂಡಿರೋದು. ಅದಕ್ಕೆ ಅದನ್ನ ಅನಿಮಲ್ಸ್ ಅನ್ನೋದು, ನಮ್ಮನ್ನ ಹ್ಯೂಮನ್ಸ್ ಅನ್ನೋದು. ನೋಡಿ ಫ್ರೆಂಡ್, ಇವಳಿಗೆ ಕೋಳಿ ಜೊತೆ ಆಡ್ಬೇಕು ಅಂತ ಇಷ್ಟ. ಬಟ್ ನಡೆಯಕ್ಕೆ ನೋಡಿ ಈ ತರ ತುಂಬಾ ಸಾಫ್ಟ್ ಆಗಿದೆ. ಸೊಳಗೆ ನಡೆಯಕ್ಕೆ ಸ್ವಲ್ಪ ಅಸಹ್ಯ ಆಗ್ತಾ ಇದೆ. ಅದಕ್ಕೆ ಎತ್ಕೊ ಎತ್ಕೊ ಅಂತ ಹಿಂಸೆ ಮಾಡ್ತಾ ಇದ್ದಾಳೆ. ಇಷ್ಟು ಯೂಸ್ಫುಲ್ ಆಗಿ ಐಡಿಯಾಗಳು ಇರಲಿಲ್ಲ. ಇವಾಗ ನೋಡಿ, ಇಲ್ಲಿಂದ ಪೈಪು ಅಲ್ಲಿ ಚಿಕ್ಕದಿದೆಯಲ್ಲ, ಅದರಲ್ಲಿ ಔಷಧಿಗೆ ಯೂಸ್ ಮಾಡ್ತಾರೆ. ದಪ್ಪದಿದೆಯಲ್ಲ, ಅದು ರೆಗ್ಯುಲರ್ ನೀರು ಕುಡಿಯೋಕ್ಕೆ ಅಂತ ಯೂಸ್ ಮಾಡ್ತಾರೆ. ಡೈರೆಕ್ಟ್ ಅಲ್ಲಿಂದ ಇಲ್ಲಿಗೆ ನೀರು ಸಪ್ಲೈ ಆಗುತ್ತೆ. ಸೊ ಇವಾಗ ಅಷ್ಟು ರಿಸ್ಕ್ ಇರಲ್ಲ. ತುಂಬ ಫಸ್ಟ್ ಎಲ್ಲ ತುಂಬ ರಿಸ್ಕ್ ಇತ್ತಂತೆ, ಇವಾಗೇನು ಅಷ್ಟು ರಿಸ್ಕ್ ಇರಲ್ಲ. ಸೊ ಯಾರಾದರೂ ಕೋಳಿ ಫಾರ್ಮ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ ನೋಡಿ ಮಾಡಿ. ಇಲ್ಲಿ ಫಸ್ಟು ನಮ್ಮ ಅತ್ತೆ ಮಗ ಇದನ್ನ ಮಾಡ್ತಾ ಇದ್ರು, ಈಗಲೂ ಅವರೇ ಇದನ್ನ ಮಾಡ್ತಾ ಇರೋದು. ಫಸ್ಟು ಬೇರೆಯವ್ರದ್ದು ವಹಿಸ್ಕೊಂಡಿದ್ರು. ಅದಕ್ಕೆ ಮನ ಒಂದು ಬೆಳೆಗೆ ಮೂವತ್ತು ಸಾವಿರ ಬಾಡಿಗೆ ಕೊಡ್ತಾ ಇದ್ರು. ಅವ್ರು ಸುಮಾರು ಸ್ಟಾರ್ಟ್ ಮಾಡಿ ಟೆನ್ ಇಯರ್ಸ್ ಆಯಿತು. ಅವರಿಗೆ ತುಂಬ ಯಶಸ್ಸು ಕಂಡಿದೆ. ಸೊ ಅವ್ರು ಅದಕ್ಕೆ ಅವರೇ ಇವಾಗ ಓನ್ ಆಗಿ ಎರಡು ಮೂರು ಬ್ರ್ಯಾಂಚ್ಗಳು ಓಪನ್ ಮಾಡ್ಕೊಂಡಿದ್ದಾರೆ. ಇವಾಗ ಓನ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆ ರಿಸಲ್ಟ್ ಇದೆ ನೋಡಿ. ನೀವು ಸ್ಟಾರ್ಟ್ ಮಾಡೋ ಹಾಗಿದ್ರೆ ಮಾಡಿ, ಒಳ್ಳೆ ಲಾಭ ಇದೆ, ಸ್ಟಾರ್ಟ್ ಮಾಡಿ. ವಿಡಿಯೋ ಮಾಡಲ್ಲ, ಒಳ್ಳೆ ನಾಯಕ.
ಹ್ಮ್ ಹ್ಮ್ ಇವ್ರಿಬ್ರನ್ ಕರ್ಕೊ ಬಂದ್ಬಿಟ್ರೆ ಡೈಲಿ ಇನ್ನ ಕೋಳಿಗಳ್ಗೆ ಆಟ ಆಟಕ್ ಜಾಸ್ತಿನೇ ಆಗ್ಬಿಡತ್ತೆ ಅನ್ಸತ್ತೆ.
Mister Karthik is the owner of the ಕೋಳಿ ಫಾರ್ಮ್.
Hi ಅಲ್ವಾಸ್ಗೆ
ಇವರೇ ನೋಡಿ ಯಶಸ್ ಕಂಡಿರೋ ವ್ಯಕ್ತಿ. ಫಸ್ಟು ರೆಂಟಿಗೆ ಅಂತ ಕೋಳಿ ಫಾರ್ಮ್ ವಹಿಸ್ಕೊಂಡಿದ್ರು.
ಹ್ಞೂ
ಇವಾಗ ಅವರೇ ಓನ್ ಆಗಿ ಮೂರ್ನಾಲ್ಕು ಬ್ರಾಂಚ್ ಓಪನ್ ಮಾಡಿ ಚೆನ್ನಾಗಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ.
ಹಾಯ್
ಏಯ್ ಮುಖ ತೋರ್ಸು. ಇವನೇ ನಮ್ಮ ಅತ್ತೆ ಮಗ ಮಿಸ್ಟರ್ ಕಾರ್ತಿಕ್.
ಹೈ ಸುಮ್ಮನೆ ಎಲ್ಲ
ನೋಡಿ, ಒಂದ್ ಹುಡ್ಗಿ ಇದ್ರೆ ತೋರ್ಸಿ ಇವನ್ಗೆ. ಒಂದ್ ಒಳ್ಳೆ ಹುಡ್ಗಿ ಇದ್ರೆ, ಒಳ್ಳೆ ತುಂಬಾ ಒಳ್ಳೆ ಹುಡ್ಗ, ಹೆಲ್ಪ್ ಮಾಡ್ತಾನೆ ಚೆನ್ನಾಗಿ.
ಹಾ.
ಏ ಯೂಟ್ಯೂಬ್ ಆಗ್ತದ್ಯಾ?
ಕ್ಯಾಮ್ರಾ ಮುಂದೆ ಬರಕ್ಕೆ ತುಂಬಾ ಹೆದರ್ಕೊಂತಾನೆ.
ಹಾ, ಯೂಟ್ಯೂಬ್. ಅಯ್ಯ ಬೇಡ, ಡಿಲೀಟ್ ಮಾಡವಾ.
ನೋಡಿ ಫ್ರೆಂಡ್ಸ್, ಯಾವ ತರ ಆಟ ಆಡ್ತಿದ್ದಾನೆ ಅದ್ರ ಜೊತೆ. ಆಕ್ಚುಲಿ ಕೋಳಿಗೂ ಒಳ್ಳೇದಲ್ಲ, ಅವನಿಗೂ ಒಳ್ಳೇದಲ್ಲ, ಇನ್ಫೆಕ್ಷನ್ ಆಗುತ್ತೆ ಆ ಕೋಳಿಗೆ. ಪಾಪ ಇದೇ ತರ ಎದ್ರುಕೊಂಡು ಎದ್ರುಕೊಂಡು ತುಂಬಾ ಸಾಫ್ಟ್ ಕೋಳಿಗಳು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದಾವೆ ಅಂದ್ರೆ ಅವು ಇನ್ನೆಷ್ಟು ಸಾಫ್ಟ್ ಇರ್ಬೇಡ. ಇವನಿಗಂತೂ ಕೋಳಿಗಳನ್ನ ಏನ್ ಇಷ್ಟನೋ ಗೊತ್ತಿಲ್ಲ, ಆ ಕೋಳಿಗಳನ್ನ ಇಟ್ಕೊಳಕ್ ಹೋಗ್ತೇನೆ, ಇನ್ಫೆಕ್ಷನ್ ಆಗುತ್ತೆ. ಮಕ್ಳುಗಳಿಗೆಲ್ಲ ಕರ್ಕೊಂಡ್ ಬರ್ಬೇಡಿ. ಇದಾರೆ ಕೋಳಿಗಳು ಅಂತ. ನೋಡು ಅಲ್ಲಿ.
ಆಯ್ತದಲ್ಲ, ಔಷಧಿ ಕುಡಿದ್ರೆ ನಾವು ಈ ಗಮ್ಗ ಉಸಿರ ಉಸಿರಾಟಕ್ಕೆ ಗುಳಿಗೆ ಹಾಕತ್ತೀವಲ್ಲ.
ಸುಮ್ಮನಿರು ಒಂದ್ ನಿಮಿಷ. ಫ್ರೆಂಡ್ಸ್, ಅದು ಏನಕ್ಕೆ ಗೊತ್ತಾ, ನೋಡಿ ಅಲ್ಲಿ ಕೋಳಿಗಳಿಗೆಲ್ಲ ಔಷಧಿ ಹೊಡಿತಾ ಇದಾರೆ. ಯಾಕಂದ್ರೆ ತುಂಬಾ ಕೋಳಿಗಳು ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ತಾ ಇದೆ. ಆ ತರ ಔಷಧಿ ಹೊಡೆದಾಗ ಈಗ ಮನುಷ್ಯರಿಗೆ ಯಾವ ತರ ವೀಸಿಂಗ್ ಪ್ರಾಬ್ಲಮ್ ಇದ್ದಾಗ ಅದನ್ನ ಈ ತರ ಟ್ಯೂಬ್ ತಗೊಂಡು ಇದ್ ಮಾಡ್ಕೊಂತಾರೆ, ಅದೇ ತರ ಅದನ್ನ ಸ್ಮೆಲ್ ಕುಡ್ದಾಗ ಕೋಳಿಗಳಿಗೆ ಆ ಪ್ರಾಬ್ಲಮ್ ಸ್ವಲ್ಪ ಕಡಿಮೆ ಆಗತ್ತೆ ಅಂತ ಔಷಧಿ ಹೊಡಿತಾ ಇದ್ದಾರೆ. ಫ್ರೆಂಡ್ಸ್ ನೋಡಿ, ನಮ್ಮ ಅಪ್ಪ ಏನು ಮಾಡಲ್ಲ, ಊಟ ಮಾಡೋದು, ಚೇರ್ ಮೇಲೆ ಬಂದು ಕುತ್ಕೊಳ್ಳೋದು, ಕೋಳಿಗಳು ನೋಡೋದು, ಹಾರ್ಟ್ ಅಟ್ಯಾಕ್ ಆಯ್ತಾ ಚೆನ್ನಾಗಿದ್ದಾವ ಅಂತ ನೋಡೋದು ಅಷ್ಟೇ ಅವ್ರ ಕೆಲ್ಸ. ಉಂಡ್ಬಿಟ್ಟು ಉಂಡ್ಬಿಟ್ಟು ಕುತ್ಕೋತಾರೆ.
ಏಯ್, ಮೊಬೈಲಲ್ಲೆಲ್ಲ ಕಳಿಸ್ಬಿಟ್ಟಿದೆ.
ಫ್ರೆಂಡ್ಸ್ ಬನ್ನಿ, ನಿಮ್ಗೆ ಒಂದು ಸೂಪರ್ ಆಗಿರೋ ರೂಮ್ ತೋರಿಸ್ತೀನಿ ಬನ್ನಿ. ಕಮಾನ್. ನೋಡಿ, ಇಲ್ಲಿ ಕೋಳಿ ಫಾರ್ಮ್ ನಲ್ಲಿ ಸ್ಟೇ ಆಗಕ್ಕೆ ಅಂತ ಈ ತರ ಒಂದು ಪುಟ್ಟ ಮನೆ ಮಾಡಿರ್ತಾರೆ. ಸೊ ಈಗ ಅವ್ರ ಕೈಲಿ ನೋಡ್ಕೊಳಕ್ ಆಗಲ್ಲ ಅಂದ್ರೆ ಬೇರೆಯವ್ರಿಗೆ ಬೇರೆಯವ್ರಿಗೆ ಆಳ್ ಕೊಟ್ಬಿಟ್ಟು ನೋಡ್ಕೊಬೋದು. ಸೊ ಅವ್ರು ಸ್ಟೇ ಬೇರೆ ಊರಿಂದ ಎಲ್ಲ ಬಂದಿರ್ತಾರೆ, ಅವರು ದಿನ ಓಡಾಡಕ್ ಆಗಲ್ಲ ಅಂತ ಒಂದು ಒಂದು ಪುಟ್ಟ ಮನೆ ಮಾಡಿರ್ತಾರೆ. ಸೊ ಅದಕ್ಕೆ ನೋಡಿ ಫ್ರೆಂಡ್ಸ್, ಆಕ್ಚುಲಿ ನೀಟಾಗಿಲ್ಲ, ಯಾಕಂದ್ರೆ ನಮ್ಮ ಅತ್ತೆ ಮಗ ಬ್ಯಾಚುಲರ್ ಅಲ್ವಾ. ನೋಡಿ, ಇವಾಗ ಕೋಳಿ ಫಾರ್ಮಿಗೆ ಏನೇನ್ ಸಂಬಂಧಪಟ್ಟಿದೆ ಅದನ್ನೆಲ್ಲ ಸ್ಟೋರೇಜ್ ಮಾಡಿ ಇಟ್ಕೊಂಡಿದ್ದಾನೆ. ಅವ್ನು ಇಲ್ಲೇ ಮಲ್ಕೊಳ್ಳೋದು, ಇಲ್ಲಿ ಏನಾದ್ರು ಅಡುಗೆ ಬೇಕು ಅಂದ್ರೆ ಇಲ್ಲಿ ಅಡುಗೆ ಮಾಡ್ಕೊಂತಾನೆ. ಸೊ ಆರಾಮಾಗಿ ಒಂದು ಫ್ಯಾಮಿಲಿ ಆರಾಮಾಗಿರ್ಬೋದು ಫ್ರೆಂಡ್ಸ್. ಇಲ್ಲಿ ಒಂದು ಸ್ಮಾಲ್ ಕನಕನ ಕಿಂಡಿ ತರ ಇದೆ ನೋಡಿ.
ಕನಕನ ಗಿಂಡಿ.
ಆದ್ರೆ ಇದು ಕನಕನ ಕಿಂಡಿ ಅಲ್ಲ, ಕೋಳಿ ಫ- ಕೋಳಿಗಳು ಏನಾಗ್ತಿದೆ ಅಂತ ನೋಡಕ್ಕೆ ಪುಟ್ಟ ಕಿಟಕಿ ಮಾಡಿಸ್ಕೊಂಡಿದ್ದಾರೆ ಫ್ರಮ್ ಇನ್ಸೈಡ್ the room. ನೋಡಿ, ನಮ್ಮ ಅತ್ತೆ ಮಗ ಇನ್ನ ಔಷಧಿ ಹೊಡಿತಾನೆ ಇದ್ದಾನೆ ಪಾಪ, ಇನ್ನೂ ತಿಂಡಿನೇ ತಿಂದಿಲ್ಲ ಅವನು ಪಾಪ.
ಈ ವಿಡಿಯೋ.
ಸೊ ಒಬ್ಬ ಹೀರೋ ತೋರಿಸ್ತೀನಿ ನೋಡಿ, ಗೆಸ್ ಮಾಡಿ ಯಾರು ಅಂತ.
ಹಂಗೆ ಒಂದು ಹುಡುಗಿಯರೊಬ್ಬ.
ಬನ್ನಿ. ಹಾ ನೋಡಿ, ಅಲ್ಲಿ ಕೋಳಿಗಳಿಗೆ ಔಷಧಿ ಹೊಡಿತಿರೋದು ಕಾಡ್ತೀನಿ ಇವನೇ.
ಹ್ಞೂ
ಈಗ ಹೀರೋ ತರ ರೆಡಿ ಆಗ್ತಿರೋ ಕಾಡ್ತೀನಿ ಇವನೇ. ಇವನೇ ನಮ್ಮ ಅತ್ತೆ ಮಗ.
ಹ್ಞೂ ಅತ್ತೆ ಮಗ.
ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಇವತ್ತಿನ ಕೋಳಿ ಫಾರ್ಮ್ ವ್ಲಾಗು. ಸೊ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. Thank you for watching.